ಪುಟ್ಟಿ, ಆ ಕಡೆ ಹೋಗ್ಬೇಡ, ಬಾ ಈ ಕಡೆ. ಅಲ್ಲಿ ಏಣಿ ಗಿಣಿ ಬೀಳ್ಸ್ಕೊಂಡ್ಯಾ?
ಅಮ್ಮ ಅಮ್ಮ, ನಾನು ಇದು ಹತ್ತುತ್ತೇನೆ, ನಾನು ಅನ್ನ ಕೇಳ್ತೀನಿ. ಬ್ಯಾಡ ಕಣವ, ಬಿದ್ಗಿದ್ಯಾ ಬಾಯ್ತದೆ.
ಓ ಮಂಗಳಮ್ಮ, ಯಾವಾಗ ಬಂದೆ?
ಇದೋ ತಾನೇ ಈಗ ಬಂದೆ ಕಣವ. ನೀವು ಯಾವಾಗ ಬಂದ್ರಿ? ಬೆಳಿಗ್ಗೆ ನಾನು ಹತ್ರ ಕೆಲ್ಸಕ್ಕೆ ಹೋಗಿ ಮನೆ ಬೀಗ ಹಾಕಿತ್ತು.
ಏ, ನಾವು ಹನ್ನೊಂದು ಗಂಟೆಗೆಲ್ಲ ಬಂದ್ಬಿಟ್ವಿ ಮಂಗಳಮ್ಮ. ನಮ್ಮ ಅಣ್ಣನೇ ಕಾರಲ್ಲಿ ಕರ್ಕೊಂಡು ಬಿಟ್ಬಿಟ್ಟು ಹೋದ. ಹಾಂ, ಬಂದ್ಬಿಟ್ಟು. ಕೆಲಸ ಮುಗೀತಾ? ಈಗ ಬರ್ತಾ ಇದೆಯಾ ಮನೆಗೆ?
ಹ್ಞೂ ಕಣ್ರವ, ಹೊಸಿ ಹೊತ್ತಾಯ್ತು ಬಂದೆ. ಒಂದೆರಡು ಬಟ್ಟಿದ್ದು ಜಾಸ್ತಿ ಹಾಕ್ಬಿಟ್ಟು ತಾಳಿತ್ತಂಗೆ ನಿಮ್ಮ ದನಿ ಐತಲ್ಲ ನೋಡ್ಕೊಳಗನ ಅಂತ ಬಂದೆ.
ಆಯ್ತಾ ಊಟ? ಎಲ್ಲಿ ಏಮ ಯಾರು ಕಾಣಿಸ್ತಾ ಇಲ್ಲ?
ಏ ಏಮಿ ನಾನೇ ಕರ್ಕೊಂಡು ಹೋಗಿದೆ ಕಣವ ನನ್ನ ಕುಟೆ. ಹೊಸಿ ಕೆಲ್ಸ ಇತ್ತು ಜಾಸ್ತಿಯಾ ಬಾಳೆ ಅಂತ. ಇನ್ನೇ ನೀವು ಇರ್ಲಿಲ್ವಲ್ಲ, ಯಾಕೆ ಪ್ರಾಬ್ಲಮ್ ಇಲ್ಲ ಇಂಥವ ಕರ್ಕೊಂಡು ಹೋಗಿದೆ.
ಏನು ಊಟ ಮಾಡಿದ್ರಿ?
ಏ ಏನಿಲ್ಲ ಕಣವ, ರಾತ್ರಿದ ಉಪ್ಸಾರಿತ್ತು, ಅನ್ನಕ್ಕಿಗ್ದೆ, ಅನ್ನ ಆಯ್ತು ಆಯ್ಕೊಂಡು ತಿನ್ಬಿಟ್ಟು ಅವಳಲ್ಲಿ ಆಡ್ಕೊಂಡು ಕೂತಿದ್ಲು, ನಾನು ಇತ್ತಾಗ ಬಂದೆ. ಅವರೇ ನಿಮ್ಮ ಹತ್ರ ಏನೋ ಕೇಳ್ಬೇಕಾಗಿತ್ತು ನೀ.
ಏನು ಹೇಳು ಮಗಳಮ್ಮ?
ಅದು ಅಣ್ಣರಿಲ್ವೇ?
ಇಲ್ಲ ಮಗಳಮ್ಮ, ಅವ್ರೇನೋ ಕೆಲಸ ಐತೆ ಅಂತ ಊಟ ಮಾಡ್ಕೊಂಡು ಹೋದರು. ನಾನು ಅಲ್ಲಿಂದ ಬಂದೋಳೆ, ಅವ್ವ ಸ್ವಲ್ಪ ತರಕಾರಿ ಕೊಟ್ಟಿತ್ತು, ಹಾಕ್ಬಿಟ್ಟು ಹುಳಿ ಸಾರು ಮಾಡಿದ್ದೆ. ಅವ್ರು ಊಟ ಮಾಡ್ಬಿಟ್ಟು ಹೋದ್ರು. ಈ ಪುಟ್ಟಿಗೆ ತಿನ್ಸ್ಕೊಂಡು ಇಲ್ಲಿ ನಿಂತಿದ್ದೆ, ಇವಳು ಇಲ್ಲಿ ಆಟ ಆಡ್ತಾ ಅವಳೆ ನೋಡು.
ಅವರೇ ಏನಿಲ್ಲ, ನಮ್ಮ ಏಮಿಗೆ ಈಗ ಹದಿನೈದು ವರ್ಷ.
ಹ್ಞೂ ಆಗಲಿ ಬಿಡು, ಏನಿವಾಗ?
ಅದು ಏನಂದ್ರೆ ನಮ್ಮೂರಾಗೆ ನಮ್ಮ ಏಮಿನ ಮದುವೆ ಮಾಡ್ಕೊಡಿ ಅಂತ ಕೇಳ್ತವ್ರೆ.
ಏನು? ಏ, ನಿನ್ನ ತಲೆಯಲ್ಲಿ ಬುದ್ಧಿ ಇಲ್ವಾ ಮಂಗಳಮ್ಮ? ಇದೇನು ಹಿಂಗೆ ಮಾತಾಡ್ತಿದ್ಯಾ? ಆ ಹದಿನೈದು ವರ್ಷದ ಹುಡುಗಿಗೆ ಮದುವೆ ಮಾಡ್ತೀಯಾ? ಯಾರು ಆಡೋ ಮಾತಾ? ಏನೋ ನಿಮ್ಮ ಅವ್ವನ ಕಾಲ ಕೆಟ್ಟೋಯ್ತಾ ಈಗ?
ಇವ ಇವಾಗ ಕೋಪ ಮಾಡ್ಕೊಬಿಡಿ, ನಾನು ಅದಕ್ಕೆ ನಿಮ್ಮ ಹತ್ರ ಒಂದು ವಿಷಯ ಕೇಳ್ಬೇಕು ಅಂತ ಪೀಠಿಗೆ ಹಾಕಿದ್ದು, ಅಣ್ಣವ್ರು ಇಲ್ವೇ ಅಂತ ಕೇಳಿದ್ದು. ಅದು
ಏನು ಮಂಗಳಮ್ಮ ಅದು ಇದು? ನಾನು ಅವಳನ್ನ ಸ್ಕೂಲಿಗೆ ಸೇರಿಸು, ಚೆನ್ನಾಗಿ ಓದಿಸು ಅಂತಂದರೆ ನೀನು ನೋಡು ಮದುವೆ ಮಾಡೋಣ ಈ ವಯಸ್ಸಿಗೆ ಅಂತ ಬಂದಿದ್ಯಾ?
ಅವರೇ, ಇದು ನನ್ನ ಒಬ್ಳು ಇಷ್ಟ ಅಲ್ಲ ಕಣೇಳಿ, ನಮ್ಮ ಮನೆಯ ಅಪ್ಪಂದುವೆ. ನೆನೆ ದಿವಸ ಅವ್ರ ಮಂತಕ್ಕೆ ಹೋಗಿ ಮಾತಾಡ್ಕೊ ಬಂದವನೆ. ಅವರು ಹೊಸಿ ಅನುಕೂಲವಾಗೋರೆ, ಮನೆ ಜಮೀನು ಅಂತವ, ಅದಕ್ಕೆ ಕೇಳಿದ್ರಂತೆ ಕೊಡೋಣ ಅಂತ. ಇವನ್ ಮಾತಾಡ್ಕೊ ಬಂದ್ಬಿಟ್ಟು ನನಗೂ ರಾತ್ರಿನೇ ಹೇಳ್ದ, ನನಗೂ ಇವ್ನು ನಮ್ಮ ಮನೆಯವನ್ ಕುಡ್ಕ ಬೇರೆ, ನಾಳೆ ದಿವಸ ವರದಕ್ಷಿಣೆ ಅದು ಇದು ಅಂತ ಕೊಟ್ಟು ಮದುವೆ ಮಾಡೋಕ್ಕಾಯ್ತದೆ ಅವನ ಕೈಲಿ ಅಂತೇಳಿ ಅತ್ತಾಗ ಮಾಡ್ಬಿಡೋಣ, ಹೆಂಗಿರೋಳು ಮೈನರ್ದಿ ಒಂದು ವರ್ಷ ಆಯಿತು ಅಂತ ಹೇಳಿ ಮಾಡೋಣ ಅಂತ ಕಂಡ್ರವ. ಆಮೇಲೆ ನಾನು ಒಬ್ಳೆ ಹೆಂಗವ ಮಾಡೋಣ ಈ ಕುಡ್ಕುನ್ ಕಟ್ಕೊಂಡು. ಈಗ ಅವ್ರಾಗ ಅವರೇ ಕೇಳ್ತವ್ರೆ, ಅದಕ್ಕೆ ನಿಮ್ಗೊಂದು ಮಾತು ಹೇಳೋಣ ಅಂತ ಬಂದೆ.
ಏನು ಮಂಗಳಮ್ಮ ನನಗೊಂದು ಮಾತು ಹೇಳೋದು ನೀನು? ಅಲ್ಲ, ಆ ಆಡೋ ಹುಡುಗಿಗೆ ಗೌರ್ಮೆಂಟ್ ರೂಲ್ಸು ಇಲ್ಲ ಮದುವೆ ಮಾಡೋಕ್ಕೆ ಅಂಥದ್ರಲ್ಲಿ ಆ ಹುಡುಗಿಗೆ ಬುದ್ಧಿನೂ ಆ- ಆ ಮಟ್ಟಕ್ಕೆ ಬುದ್ಧಿ ಐತಾ ನಿಂಗೆ? ಅವಳನ್ನ ನೋಡು ತಾನೇ ಗೊತ್ತಾಯ್ತದ. ಹೋಗಿ ಹೋಗಿ ಅವಳಿಗೆ ಮದುವೆ ಮಾಡಬೇಕು ಅಂತೀರ, ಹೆಂಗಾರ ಮನ್ಸು ಬತ್ತು ಮಂಗಳಮ್ಮ? ಈಗ ವರದಕ್ಷಿಣೆ ಎಲ್ಲ ಕೊಟ್ಟು ಮದುವೆ ಮಾಡುವಂಥ ಕಾಲನ ಇದು?
ಅಚ್ಚುಕಟ್ಟಾಗಿ ಅವಳ ಕಾಲ ಮೇಲೆ ಅವಳು ನಿಂತ್ಕೊಂಡ್ರೆ ಕಣ್ಣಿಗೆ ಬೇಕಾದ ಹುಡುಗರ್ನ ಅವಳೇ ಇಷ್ಟಪಟ್ಟು ಮದುವೆ ಮಾಡ್ಕೋಬೋದು. ಅಂಥದ್ರಲ್ಲಿ ನೀನೇನು ಇನ್ನೂ ಜಮಾನದ ಕಾಲ್ದಂಗೆ ವರದಕ್ಷಿಣೆ ಕೊಡಬೇಕು, ನಾಳೆ ನಿಂತು ಮಾಡಬೇಕು ಮಟ್ಟಬೇಕು ಅಂತ. ಅವಳು ಓದ್ಸು ಸಾಕು, ಅವಳ ಮದುವೆ ಅವಳ ಭವಿಷ್ಯ ಅವಳೇ ನೋಡ್ಕೋತಾಳೆ. ಈ ವಯಸ್ಸಿಗೆ ಮದುವೆ ಮಾಡಬೇಕೇ?
ನೀವು ಹೇಳೋದು ದಿಟ ಕಣ್ರವ, ಆದರೆ ನಮ್ಮಂಥವ್ರಿಗೆ ಆಯ್ತದ ಅವೆಲ್ಲ. ಏನೋ ನಿಮ್ಮಂಥ ದುಡ್ಡಿರೋರು ಮನ್ಸು ಮಾಡೋರು ಆಯ್ತದೆ. ನಮ್ಮಂಥವ್ರಿಗೆ ನಮ್ಮಂಥವ್ರ ಮಕ್ಕಳು ಎಷ್ಟು ವರ್ಷ ಇಕ್ಕೊಂಡ್ರು ಅದೇ ಮುಸ್ರೆ ಪಾತ್ರೆ ತಿಕ್ಬಿಟ್ಟು ಸಿಕ್ಕಿದ ಗಂಡನ ಮನೆಗೆ ಹೋಗಿ ಈಗ ನೋಡ್ರಿ ನಮ್ಮಂಗೆ ಭಾಳ ಬದುಕದೆಯ. ಸದ್ಯ ನನ್ನ ಬಾಳ್ ನನ್ನ ಮಗಳಿಗೆ ಸಿಗ್ದ ಹೋಗ್ಲಿ ಅಂತಾರೆ. ಅವ್ರು ಹಸಿ ಅನುಕೂಲವಾಗವ್ರೆ, ಅವ್ರಾಗವ್ರೆ ಬಂದವರಲ್ಲ ಅಂತ ಒಪ್ಕಂದೆ ಕಣ್ರವ.
ಇಲ್ಲ ಮಂಗಳಮ್ಮ, ನನಗೇನೋ ಇದಂತೂ ಬಿಲ್ಕುಲ್ ಇಷ್ಟ ಇಲ್ಲ. ಅವ್ರ ಅನುಕೂಲವಾಗಿದ್ದರೆ ಹಾಗಂತ ಈ ಆಡೋ ಹುಡುಗಿನ ಕೊಡ್ತೀಯಾ?
ಅಯ್ಯೋ ಏನು ಮಾಡೋ ಹುಡುಗಿ, ನನ್ನ ಮದುವೆ ಆದಾಗ ನಂಗೆ ಹದಿನಾಲ್ಕು ವರ್ಷ, ಇನ್ನೂ ಇವಳಿಗಿಂತ ಒಂದು ವರ್ಷ ಚಿಕ್ಕೋಳಿದಾಗಲ ಮದುವೆ ಮಾಡಿಬಿಟ್ರು. ಈಗ ನಾನು ಮೂರು ಮಕ್ಕಳಾಗಿಲ್ವೇ?
ಏ ಸಾಕು ಸುಮ್ಮನಿರು ಮಂಗಳಮ್ಮ, ಆಗಿನ ಕಾಲ ಬೇರೆ ಈಗಿನ ಕಾಲ ಬೇರೆ. ನಾನು ಆಗಲೇ ಇಲ್ಲಿಲ್ವಾ? ಅಂಥದ್ರಲ್ಲಿ ನೀನು ನಿನ್ನ ಮದುವೆ ನಿಮ್ಮ ಅವನ ಮದುವೆ ಇನ್ನೊಂದು ಹತ್ತು ವರ್ಷ ಇದ್ದಾಗ ಆಗಿತ್ತೇನೋ, ಆವಾಗಲೇ ಮಾಡ್ಬಿಡೋಕ್ಕಿಲ್ಲ ಹುಡುಗುವೆ. ಏ ನನಗೇನೋ ಭಲೇ ಸಿಟ್ಟು ಬರ್ಸ್ತಿದ್ಯಪ್ಪ, ಇಷ್ಟು ಚಿಕ್ಕ ಹುಡುಗಿ ಮದುವೆ ಮಾಡ್ತೀನಿ ಅಂತ ಹೇಳ್ಕೊಂಡು. ಸುಮ್ಮನೆ ಮಂಗಳಮ್ಮ, ನನಗಂತೂ ಬಿಲ್ಕುಲ್ ಒಪ್ಪಿಗೆ ಇಲ್ಲ. ಇದಕ್ಕೆ ಮೇಲೆ ನಿಮ್ಮಿಷ್ಟ, ನಾವು ಹೇಳೋದು ಹೇಳಿದೀವಿ. ಈ ವಯಸ್ಸಿಗೆ ಮದುವೆ ಮಾಡೋದು, ನಾಳೆ ಅವ್ಕೆ ಸಂಸಾರ ಏನು ಮಾಡಬೇಕು ಎತ್ತು ಮಾಡಬೇಕು ಅಂತ ಗೊತ್ತಾಗದೇ ಇರೋದು, ಈ ಹುಡುಗಿ ಅವ್ರ ಗಂಡನ ಮನೇಲಿ ಏನಾರು ಹಿಂಸೆ ಕೊಡೋದು, ಕಿತ್ತಾಡ್ಕೊಳ್ಳೋದು, ಆಮೇಲೆ ಯಾವುದೋ ಒಂದೇನೋ ಹೆಚ್ಚು ಕಡಿಮೆ ಆಗೋದು, ಇವೆಲ್ಲ ಬೇಕಾ? ಈಗೆಲ್ಲ ಟಿ ವಿನ ಮೊಬೈಲ್ನಾಗ ನೋಡ್ತೀವಲ್ಲ, ಅವಳನ್ನ ಅವಳ ಕಾಲ ಮೇಲೆ ನಿಲ್ಸೋದು ನೋಡು. ನಿನ್ನ ಕೈಲಿ ಆಗದೆ ಹೋಯ್ತಾ? ನಾನೇ ಆತಾಗೆ ಯಾವ್ದಾರ ಈ ಹಾಸ್ಟ್ಲಿಗೆ ಹಾಕಿ ಓದಿಸ್ತೀನಿ ಬಿಡು.
ಇವ ಇವ ಅದು ಸಿಟ್ ಮಾಡ್ಕೊಬಿಡಿ, ಅದು ಹಂಗಲ್ಲ ಕಣ. ನಮ್ಮನೆ ಅಪ್ಪ ಕೇಳ್ಬೇಕಲ್ಲ, ನಾನೇನು ಹೇಳಿದ್ರುವೆ.
ಆ ಸಿದ್ದಪ್ಪಂಗೇನಂತೆ, ಹದಿನೈದು ವರ್ಷಕ್ಕೆ ಮಗಳು ಭಾರ ಆಗೋದ್ಲಂತ, ಈಗಲೇ ಕಂಡೋರ್ ಮನೆಗೆ ಮದುವೆ ಮಾಡಿ ಕಳ್ಸ್ಬಿಡ್ಬೇಕಂತ, ಇಲ್ಲ ಅವ್ನು ಕುಡಿಯೋಕೆ ಕಾಸು ಏನಾರು ಕೊಡ್ತಾರಂತ ಅವ್ರ ಮನೆಯವರು. ಸರಿ, ಹುಡುಗಂಗೆ ಎಷ್ಟು ವಯಸ್ಸು, ಏನು ಮಾಡ್ತಾನಂತೆ ಹುಡುಗ?
ಏ ವ್ಯವಸಾಯ ಮಾಡ್ತಾನಂತೆ ಕಣ್ರವ. ಆ ಹುಡುಗಂಗೆ ಏನು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಇರಬೇಕು ಅನ್ಸತ್ ಕಣ್ರವ.
ಹಾಂ, ಅಯ್ಯಯ್ಯೋ, ಏನು ಮಂಗಳಮ್ಮ ಹೇಳ್ತಿದ್ಯಾ? ಅಷ್ಟು ಚಿಕ್ಕ ಹುಡುಗಿ ತೊಗೊಂಡೋಗಿ ಅವಳಿಗಿಂತ ಎರಡರಷ್ಟು ವಯಸ್ಸಾಗಿರೋ ಹುಡುಗನ ಕೊಡಕ್ಕೆ ಹೋಗ್ತಿದ್ಯಾ? ಛೇ ಛೇ ಛೇ, ಇದಂತೂ ಒಂಚೂರು ಸರಿ ಇಲ್ಲ ಮಂಗಳಮ್ಮ. ನೋಡು ಮಂಗಳಮ್ಮ, ನನಗಂತೂ ನೀನು ಹೇಳ್ತಿರೋದು ಬಿಲ್ಕುಲ್ ಒಪ್ಪಿಗೆ ಇಲ್ಲ. ಏನೋ ಅವಳಿಗೊಂದು ಇಪ್ಪತ್ತು ವರ್ಷನಾರು ಆಗಿದ್ರೆ ಅವಾಗ ಮಾತಾಡ್ಬೋದಾಯ್ತು. ಹದಿನೈದು ವರ್ಷದ ಹುಡುಗಿನ ತೊಗೊಂಡೋಗಿ ಅಷ್ಟು ದೊಡ್ಡ ವಯಸ್ಸಾಗಿರೋನು ಕೊಡ್ತಿದ್ದೀಯಲ್ಲ, ಅದು ಅಲ್ಲದೆ ಅವಳಿಗೆ ಮದುವೆ ವಯಸ್ಸು ಅಲ್ಲ. ನಿಂಗೇನು ಬುದ್ಧಿ ಇಲ್ವಾ? ನಿನ್ನ ಗಂಡ ಅಂತೂ ಕುಡಿದ್ಬಿಟ್ಟು ಯಾರು ಐವತ್ತು ರೂಪಾಯಿ ಕೊಟ್ಟರೆ ಕುಡ್ಕೊಂಡು ಹಿಂಗೇನಾದ್ರು ಹೇಳಿದ್ರೆ ಕೇಳ್ಕೊಂಡು ಬರ್ತಾನೆ. ನಿನಗೂ ಬುದ್ಧಿ ಬೇಡವಾ? ನೀನು ಎಣ್ಣೆ ಎತ್ತೋಳು, ನಾಳೆ ದಿವಸ ಅವಳಿಗೆ ಎಂತಕ್ಕೆ ಮದುವೆ ಮಾಡ್ತೀಯ? ಅವಳು ಚೆನ್ನಾಗಿರ್ಬೇಕು ಅಂತ ತಾನೇ ಮಾಡಬೇಕು. ಅಂಥರಲ್ಲಿ ಏನೋ ಎತ್ತಿದ್ದೀವಿ ಹೆಣ್ಮಕ್ಳು ಆಚೆಗೋರೆ ಸಾಕು ಅನ್ನೋ ಥರದಲ್ಲಿ ಮಾಡಿ ಕಳಿಸ್ಬಿಟ್ರೆ ನಾಳೆ ದಿವಸ ಅವಳು ಇಡೀ ಜೀವಮಾನ ಎಣಗಬೇಕು. ಅವಳಿಗೆ ಒಂದು ತಿಳುವಳಿಕೆ ಇಲ್ಲ, ಇನ್ನೂ ಆ ವಯಸ್ಸು ಇಲ್ಲ ತಿಳ್ಕೊಳ್ಳೋ ಅಷ್ಟು, ಒಂದೇ ಓದಿಲ್ಲ. ನಾಳೆ ದಿವಸ ಒಂದು ಹೆಚ್ಚು ಕಡಿಮೆ ಒಂದು ಏಂತಕ್ಕಾದರೂ ಅವಳಿಗೆ ಒಂದು ಧೈರ್ಯ ಬೇಡವಾ, ಬುದ್ಧಿ ಬೇಡವಾ ಬದುಕಕ್ಕೆ? ಅದೇ ಹುಡುಗಿನ ಮಾಡ್ತೀಯಲ್ಲ. ನನಗೇನೋ ಸುದ್ರಾಮ್ ಇಷ್ಟ ಇಲ್ಲ ಮಂಗಳಮ್ಮ, ಇದಕ್ಕೆ ಮೇಲೆ ನಿನ್ನ ಇಷ್ಟ. ಬೇಕಾ ಸಿದ್ದಪ್ಪಂಗೆ ಹೇಳಬೇಕು ಅಂದರೆ ಹೇಳು, ನಾನು ಇವ್ರ ಕೈಲಿ ಹೇಳಿಸ್ತೀನಿ. ನೀನು ಒಪ್ಪಿರೋದಂತೂ ನಾನು ಒಪ್ಪಲ್ಲ. ಯಾಕೆಂದರೆ ತಾಯಿ ಆದವಳು ನೀನು, ನೀನು ಅರ್ಥ ಮಾಡ್ಕೋಬೇಕು. ನಿನ್ನ ಜೀವನ ಅಂತೂ ಹಿಂಗಾಯ್ತು, ನಿನ್ನ ಮಗಳ ಜೀವನ ಚೆನ್ನಾಗಿರ್ಬೇಕೋ ಬೇಡವೋ ಯೋಚನೆ ಮಾಡು.
ಹ್ಞೂ ಕಣ್ರವ, ನೀವು ಹೇಳೋದಿಟ. ನನ್ನ ಜೀವನ ಆದಂಗೆ ನನ್ನ ಮಗಳ ಜೀವನ ಆಗಬಾರ್ದು. ಆಯಿತು ಕಣ್ರವ, ಈ ಮದುವೆಗೆ ನಾನು ಒಪ್ಪಕ್ಕಿಲ್ಲ. ಅವಳನ್ನ ಒಳ್ಳೆ ಹುಡುಗನ್ ಕೊಟ್ಟು ಸರಿಯಾದ ವಯಸ್ಸಿಗೆ ಮದುವೆ ಮಾಡ್ತೀನಿ. ಎಷ್ಟೇ ಕಷ್ಟ ಆಗಲಿ ದುಡಿತೀನಿ. ಆದರೆ ನನ್ನ ಗಂಡ ಕೇಳೋಕ್ಕಿಲ್ಲ ಕಣ್ರವ. ನಾನು ರಾತ್ರಿ ಅವನು ಹೇಳಿದ್ದು ದಿಟ ಅಂತ ಒಪ್ಬಿಟ್ಟೆ. ಒಳ್ಳೆ ಮನೆ ದುಡ್ಡಿರೋರು ಅವರೇ ಮಾಡ್ಕೋತಾರೆ, ಮಾಡಿ ಕಳ್ಸ್ಬಿಡೋಣ ಅಂದ. ಹ್ಞೂ ಅಂದ್ಬಿಟ್ಟೆ. ಈಗ ನೀವು ಹೇಳೋದು ಕೇಳೋರೆ ತಪ್ಪು ಅನ್ಸ್ತಾ ಇದೆ. ಈಗ ನಾನು ಏನರವ ಮಾಡಲಿ?
ನೋಡು, ನೀನೇನು ಮಾಡಬೇಡ. ನಿನ್ನ ಗಂಡನ್ನ ನಮ್ಮ ಮನೆಯವ್ರು ಕರಿತಾವ್ರೆ ಅಂತ ಹೇಳಿ ಕಳಿಸು, ಇವ್ರ ಕೈಲಿ ಹೇಳಿಸ್ತೀನಿ. ಅಷ್ಟು ಮೀರು ಕೇಳಲಿಲ್ಲ ಅಂದರೆ ಆಮೇಲೆ ಏನು ಮಾಡೋದು ಯೋಚನೆ ಮಾಡೋಣ.
ಹ್ಞೂ ಕಣ್ರವ, ಆಯಿತು.
ಅಯ್ಯೋ ಪುಟ್ಟಿ ಪುಟ್ಟಿ, ಅಯ್ಯೋ ನಾನು ಹೇಳ್ದೆ ಹತ್ತು ಬೇಡ ಕಣೆ ಅಂತ, ಹತ್ತು ಬಿಟ್ಟು ಬಿದ್ಯಾ? ದೇವ್ರೇ ದೇವ್ರೇ, ಏಳ್ ಮೇಲೆ ಏಳು, ಬೀಳೋದು ಏಳೋದೇ ಆಯ್ತು ಬೆಳಗ್ಗೆ ಎದ್ದು. ಅವ್ವ ಅವ್ವ ಏನಾಗಲ್ಲ ಸುಮ್ಮನಿರುವ, ಯಾಕೋ ಹತ್ತಕ್ಕೆ ಹೋಗಿದೆ? ನಾನು ಆಂಟಿ ಹತ್ರ ಮಾತಾಡ್ತೀನಿ, ನಂಗೆ ಮಾಡೋರೆ.
ಅಯ್ಯೋ ಮಗ ಬಿದ್ದೋಯ್ತು, ಛೇ, ನಾನು ಹಾಳಾದೋಡಿ ಈ ಟೈಮ್ನಾಗ ಬಂದು ಮಾತಾಡ್ಸ್ಬಿಟ್ಟೆ.
ಅಯ್ಯೋ ಬಿಡು ಮಂಗಳಮ್ಮ, ಏನು ಮಾಡೋಕ್ಕಾಗತ್ತೆ, ಅವಳು ಆಟ ಆಡುವಾಗ ಬೀಳೋದು ಹೇಳೋದಿದ್ದಿದೆ. ಆಯ್ತಾಯ್ತು ಬಿಡು ಪುಟ್ಟಿ, ಏನಾಗಲ್ಲ ಬಿಡಪ್ಪ, ಬಿಡವ ಔಷಧಿ ಹಚ್ತೀನಿ ಬಿಡವ. ಸರಿ ಮಂಗಳಮ್ಮ, ನೀನು ಹೋಗು, ಅಳ್ಬೇಡ. ನಾನು ಇವ್ರ ಹತ್ರ ಮಾತಾಡ್ತೀನಿ, ಆಮೇಲೆ ಅದೇನು ನೋಡೋಣ. ನನ್ನೊಳಗೊಂಚೂರು ಗಾಯ ಆಗೈತೆ, ನಾನು ನೋಡ್ತೀನಿ. ನೋಡು ಹಿಂಗೆ ಮಕ್ಳಿಗೊಂಚೂರು ನೋವಾರೆ ನಾವು ತಡಿಯೋಕ್ಕಿಲ್ಲ ಈಗ. ಅದೇ ಮದುವೆ ಆದ್ಮೇಕೆ ಅವ್ರೆಂಥ ನೋವಾದರೂ ಅವರೇ ತಡಿಬೇಕು. ಅಷ್ಟೊತ್ತಿಗೆ ಅವ್ರನ್ನ ಅದಕ್ಕೆ ಬೇಕಾದಂಗೆ ಬಲಗೊಳಿಸ್ತಾನೆ ಕಳಿಸ್ಬೇಕು. ಅಂಥದ್ರಲ್ಲಿ ನೀನು ಈಗಲೇ ಮಾಡಿದ್ರೆ ಹೆಂಗೆ ಹೇಳು?
ಹ್ಞೂ ಕಣ್ರವ, ಆಯಿತು. ನಾನು ಅವನ್ನ ನನ್ನ ಗಂಡನ್ನ ನೀವು ಕರೆದ್ರಿ ಅಂತ ಹೇಳಿ ಕಳಿಸ್ತೀನಿ. ನೀವು ಅಪ್ಪಾರ್ಗೆ ಹೇಳ್ಬಿಟ್ಟು ಹೇಳಿಸ್ರಿ.
ಹ್ಞೂ ಸರಿ ಬಾ, ಔಷಧಿ ಹಚ್ತೀನಿ ಬಾ ಬಾ. ಲತಾ ಲತಾ, ಇದಷ್ಟು ಚೆನ್ನಾಗೈತೇನೆ? ಹ್ಞೂ ಹ್ಞೂ. ಏಯ್ ಯಾಕೆ ಹಳ್ಳೆಣ್ಣೆ ಏನಾದ್ರು ಕುಡ್ಕೊಂಡು ಬಂತೀಯಾ? ಹಿಂಗೆ ಕೂತಿದ್ಯಲ್ಲ? ನಾನು ಈ ಡ್ರೆಸ್ ಚೆನ್ನಾಯ್ತಾ ಅಂತ ಕೇಳ್ತಾ ಇದ್ದೀನಿ, ಮಾತಾಡ್ತಾ ಇಲ್ಲ. ಏನಾಯ್ತು ಹಂಗೆ ಮಕ್ಕ ಗಂಟು ಹಾಕೊಂಡು ಹಿಂಗೆ ಬಂದು ಕೂತ್ಕೊಂಡಲ್ಲ? ಏನೂ ಇಲ್ಲ.
ಏನೂ ಇಲ್ವಾ? ಏನೂ ಇಲ್ಲದೆ ಈ ಥರ ಇರೋಕ್ಕೆ ನಿಮಗೆ ದೊಡ್ಡ ರೋಗನ? ಏನೂ ಇಲ್ಲ ಅಂತ ಹೇಳಿದ್ನಲ್ಲ, ಸುಮ್ಮನೆ ಇರಿ. ಅಯ್ಯ, ನೀನು ಯಾವ ಗಳಿಗೆ ಹುಟ್ಟಿದ್ಯೆ? ಮಗ ಗಂಟಿಕೊಂಡು ಕೂತವಳೆ, ಏನು ಅಂದರೆ ಏನು ಇಲ್ಲೂ ಅಂತೆ. ಅಯ್ಯ, ಅದು ನಮ್ಮ ಅಪ್ಪ ಅಮ್ಮ ಬಂದಿದ್ರು. ಏನ, ನಿಮ್ಮ ಅಪ್ಪ ಅಮ್ಮ ಬಂದರೆ ನಿನ್ನ ಮಕ ಹಿಂಗಾಗತ್ತಾ? ಅದಕ್ಕೆ ಅವ್ರು ಆರು ತಿಂಗಳಿಗೆ ವರ್ಷಕ್ಕೆ ಒಂದ್ಸರಿ ಬರೋದಾ? ನೋಡಿ, ನೀವು ಸುಮ್ಮನೆ ಇದ್ಬಿಡಿ. ನನಗೆ ಬೇಜಾರಾಗಿರೋದಕ್ಕೆ ನಾನು ಹಿಂಗೆ ಕೂತಿರೋದು. ಅದನ್ನ ಯಾಕೆ ಅಂತ ಕೇಳಿದೆ ನಾನು ಹಿಂಗಿರೋದಕ್ಕೆ ಏನೇನೋ ಹೇಳ್ಬೇಡಿ ನೀವು. ಓ, ನಿಂಗೆ ಕನ್ನಡ ಬರಲ್ವಾ? ಇಂಗ್ಲೀಷಲ್ಲಿ ಕೇಳಬೇಕಾ, ಇಲ್ಲ ಬೇರೆ ಭಾಷೆ ಏನಾದ್ರು ಕಲ್ತಿದ್ಯೋ? ಅದನ್ನೇ ತಾನೇ ಯಾಕೆ ಅಂತ ಕೇಳ್ತಾ ಇರೋದು ಬೊಗಳು. ನಾನು ಹೊರಗೆ ಹೋಗುವಾಗ ನನ್ನ ತಲೆ ಕೆಡಿಸ್ಬೇಡ. ಆಫೀಸಿಂದ ತಲೆ ಚಿಟ್ಟಂತ ಬಂದಿದ್ದೀನಿ. ಇವತ್ತು ಫ್ರೈಡೇ ಬೇರೆ, ಪಾರ್ಟಿ ಕರೆದಿದ್ದಾರೆ ಫ್ರೆಂಡ್ಸು, ಹೋಗಬೇಕು. ಅದೇನು ಹೇಳೋಂಗಿದ್ರೆ ಹೇಳು, ಇಲ್ಲಾಂದ್ರೆ ಹಿಂಗೆ ಗಂಟು ಮುಖ ಹಾಕೊಂಡು ಕೂತಿರು. ಅದು ಅಪ್ಪ ಅಮ್ಮ ಮುಂದಿನ ತಿಂಗಳು ಹಬ್ಬ ಇದೆ, ಕರಿಯೋಕ್ಕೆ ಅಂತ ಬಂದಿದ್ದಾರೆ. ಆವಾಗ ಅತ್ತೆ ಮಾವ ಕಾರ್ ವಿಷಯ ತೆಗೆದು ಅಪ್ಪ ಅಮ್ಮಂಗೆ ಅವಮಾನ ಮಾಡಿ ಕಾಫಿನೂ ಕುಡಿದಂಗೆ ಕಳಿಸ್ಬಿಟ್ರು. ಓ, ಆ ವಿಷಯನಾ? ನಾನೇನೋ ದೊಡ್ಡ ವಿಷಯ ಅನ್ಕೊಂಬಿಟ್ಟೆ. ಅಲ್ವೇ, ಅದು ಯಾವ ದೊಡ್ಡದೇ? ನಿಮ್ಮ ಅಪ್ಪ ಅಮ್ಮ ಬರೋದೇ ಆಯಿತು, ಕಾರ್ ಕೊಡದೇ ಇರೋದೇ ಆಯಿತು, ನಮ್ಮ ಅಪ್ಪ ಅಮ್ಮ ಬೈಯೋದು ನಿಲ್ಲಿಸ್ದೇ ಇರೋದೇ ಆಯಿತು. ಅದ್ರೊಳಗೇನಿದೆ ಹೊಸದು? ಅದಕ್ಕೆ ಯಾಕೆ ಹಿಂಗಿರಬೇಕು? ನಿಮ್ಮ ಅಪ್ಪ ಅಮ್ಮ ಕಾರ್ ಕೊಟ್ಟಿರೋ ನಮ್ಮಮ್ಮ ಅಪ್ಪ ಯಾಕೆ ಬೈತಾಯಿದ್ರು? ಅಲ್ಲ, ಏನು ನೀವು ಕಾರ್ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ತಾನೆ, ಕೊಡ್ತಾರೆ ತಾನೆ? ಮಹೇಶ ಬರಲಿ ಅಂತ ಅಲ್ವಾ ಕೇಳ್ತಾ ಇರೋದು? ನೀವು ನೋಡಿದ್ರೆ ಮನೆಗೆ ಬಂದವ್ರಿಗೆ ಅವಮಾನ ಮಾಡಿದ್ದೆ ಸರಿ ಅಂತಿದ್ದೀರಲ್ಲ. ಅಯ್ಯ, ಅವಮಾನ ಬೇಡ ಅಂದಿದ್ರೆ ಅತ್ತೆ ಮಾವ ಕೊಟ್ಬಿಡ್ಬೇಕಾಗಿತ್ತು. ಅವಾಗ ಅಪ್ಪ ಅಮ್ಮನೂ ಸುಮ್ಮನೆ ಇರೋರು. ಅವಾಗ ಮಾತಾಡಿದ್ರೆ ಬೇಕಾದ್ರೆ ಕೇಳ್ಬೋದಾಗಿತ್ತಪ್ಪ. ಈ ಒಪ್ಕೊಂಡಿದ್ದುಂಟು ತಾನೇ ನಿಮ್ಮ ಅಪ್ಪ ಅಮ್ಮ ಮದುವೆಲಿ ಕೊಡ್ತೀವಿ ಅಂತ. ಮದುವೆಗೆ ಇಷ್ಟು ವರ್ಷ ಯಾರು ಕೊಡ್ತೀರೋ ಹೋದರೆ ನಮ್ಮಪ್ಪ ಅಮ್ಮ ಇನ್ನೇನು ಮಾಡ್ತಾರೆ ಹೇಳು? ಅದಕ್ಕೆ ಕೇಳಿದ್ದಾರೆ. ಅದಕ್ಕೆ ನನ್ನ ಮಾತು ಕೇಳು. ನಿಮ್ಮಪ್ಪ ಮಹೇಶ ಬರಲ್ಲ, ನಿಮ್ಮಪ್ಪ ಕೊಡಲ್ಲ, ಅದಾಗಲ್ಲ. ಸುಮ್ಮನೆ ಇವೆಲ್ಲ ಆಗಬಾರ್ದು ಅಂದರೆ ಮರ್ಯಾದೆಯಿಂದ ಒಪ್ಕೊಂಡಿರೋ ತಕ್ಕಂಗೆ ಕಾರ್ ತಂದು ನಿಲ್ಸಕ್ಕೆ ಕೇಳು. ನಮ್ಮ ಅಪ್ಪ ಅಮ್ಮ ಅವಾಗೇನು ಮಾತಾಡಲ್ಲ. ಅಲ್ಲ, ನೀವು ಹಿಂಗೆ ಮಾತಾಡ್ತೀರಲ್ಲ, ನಿಮ್ಮಪ್ಪ ಅಮ್ಮಂಗೆ ಆ ಥರ ಮರ್ಯಾದೆ ಹೋಗಿದ್ರೆ ಹೆಂಗಿರ್ತಿತ್ತು ಯೋಚನೆ ಮಾಡಿ. ಏ, ಯಾಕೆ ಜಾಸ್ತಿ ಮಾತಾಡ್ತಿದ್ಯಾ? ನಮ್ಮಪ್ಪ ಅಮ್ಮ ನಿಮ್ಮಪ್ಪ ಅಮ್ಮನ ಥರ ಕೊಡ್ತೀವಿ ಅಂದಿದ್ದಿನ ಕೊಡದೆ ಉಳಿಸ್ಕೊಳ್ಳಲ್ಲ ನೋಡು. ಇರೋನೊಬ್ಬ ಮಗ ಅಂದ್ಬಿಟ್ಟು ಎಷ್ಟೆಲ್ಲ ಮಾಡಿಟ್ಟಿದ್ದಾರೆ. ಅದಕ್ಕೆ ತಾನೇ ನಿಮ್ಮಪ್ಪ ಅಮ್ಮನ ಆಸೆ ಪಟ್ಟು ನನಗೆ ಕೊಟ್ಟಿದ್ದು ನಿನ್ನ. ಹಂಗಿದ್ಮೇಲೆ ಒಂದು ಕಾರ್ ಕೊಡೋಕ್ಕಾಗಲ್ವಾ? ನೀವೇ ಹೇಳ್ತಿದ್ದೀರಲ್ಲ ಇಷ್ಟೆಲ್ಲ ಇದೆ ಅಂತ, ಮತ್ತು ಅವ್ರು ಕೊಡೋ ಕಾರ್ಗೆ ಯಾಕೆ ಕಾಯ್ಕೊಂಡು ಕೂತಿದ್ದೀರಾ? ನೋಡು, ಜಾಸ್ತಿ ಮಾತಾಡಬೇಡ. ಕೊಡೋಕೆ ಯೋಗ್ಯತೆ ಇಲ್ಲದವ್ರ ಮನೆಯಿಂದ ಬಂದ್ಬಿಟ್ಟು ಏನು ಅಪ್ಪ ಅಮ್ಮನ ಪರ ವಹಿಸ್ಕೊತಾಳೆ. ಹೇಳ ಅಪ್ಪ ಅಮ್ಮಂಗೆ, ಹೊರಗೆ ಹೋಗುವಾಗ ತಲೆ ತಿನ್ಬೇಡ ನೀನು. ಅಲ್ಲ, ಅದು ನಿಮಗೆ ಸರಿ ಅನ್ಸುತ್ತಾ? ಅವ್ರೇನು ಬೇರೆಯವರ? ನಿಮ್ಮ ಅತ್ತೆ ಮಾವ ತಾನೇ. ಬೇರೆಯವರಾಗಿರೇ ಬೇರೆ ಥರನೇ ಮಾತಾಡ್ತಿದ್ವಿ. ಅತ್ತೆ ಮಾವ ಗೊತ್ತಿಗೆನೆ ಇಷ್ಟು ಮರ್ಯಾದೆಯಿಂದ ಮಾತಾಡಿದ್ದೀವಿ. ನೀನು ಸುಮ್ಮನೆ ಇದ್ರೆ ಸರಿ. ಇದಕ್ಕೆಲ್ಲ ತಲೆ ಹಾಕಕ್ಕೋದ್ರೆ ಅಮ್ಮ ಅಪ್ಪನ ಹತ್ರ ಚೆನ್ನಾಗಿ ಬೈಸ್ಕೋತೆ. ಬಾಯಿ ಮುಚ್ಕೊಂಡಿದ್ರೆ ಒಳ್ಳೇದು. ಈಗೇನು ನಿಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗ್ಬೇಕು ಅಂತಾರ ಈ ಮೂತಿ ಗಂಟು ಹಾಕೊಂಡಿರೋದು? ಹ್ಞೂ, ಮತ್ತೆ ಅವ್ರು ಇಲ್ಲಿವರೆಗೂ ಬಂದು ಕರೆದಿದ್ದಾರೆ ಹಬ್ಬಕ್ಕೆ, ನೀವು ನಾನು ಹೋಗಿ ಬರೋಣ. ಹಾಂ, ನೋಡೋಣ ನೋಡೋಣ, ಅಮ್ಮ ಅಪ್ಪ ಏನು ಹೇಳ್ತಾರೋ ನೋಡೋಣ.
ಎಷ್ಟೊತ್ತಿಗೆ ಬರ್ತೀರಾ? ಅದನ್ನು ನೋಡೋಣ. ಛೇ, ಎಲ್ಲ ನನ್ನ ಹಣೆ ಬರ. ಆ ಕಡೆ ನೋಡ್ಲಾ, ಈ ಕಡೆ ಕೇಳಲ್ಲ, ಗೊತ್ತಾಗ್ತಾ ಇಲ್ಲ.